ನಮ್ಮೆಲ್ಲರ ನಾಯಕರಾದ ಶ್ರೀಯುತ ಎಲ್ ಹನುಮಂತಯ್ಯ ಸಾಹೇಬ್ರದ್ದು ಇವತ್ತು 66ನೇ ಹುಟ್ಟುಹಬ್ಬ ಇದೆ. ಅವರ ಹುಟ್ಟುಹಬ್ಬದ ದಿವಸ ನಾವೆಲ್ಲ ಅಭಿಮಾನಿ ಬಳಗ, ಅವರ ಸ್ನೇಹ ಬಳಗ, ಅವರ ಅನುಯಾಯಿಗಳಾದಂಥವ್ರು ಸೇರ್ಕೊಂಡು ಸರಳವಾಗಿ ಆಚರಣೆ ಮಾಡಿದ್ವಿ. ನಮ್ಮ ಆಚರಣೆ ಇದಕ್ಕೆ ಸೀಮಿತ ಆಗಿರಬಾರ್ದಾಗಿತ್ತು. ಅವ್ರಿಗೆ ಈ ಸತಿ MP Kolar ಸಿಕ್ಕಿ ಅವ್ರು ಈ ಸತಿ MP ಆಗಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ರೆ ಈ ಸಮುದಾಯಕ್ಕೆ ಅಥವಾ ಈ ಸಮಾಜಕ್ಕೆ ಒಂದು ನ್ಯಾಯ ಸಿಕ್ಕಿರೋದು. ಎಲ್ಲೊಂದು ಕಡೆ ಅವ್ರಿಗೆ ಹಿನ್ನಡೆ ಆಗಿದೆ. ಆದರೂ ಸಹ ಹಿನ್ನಡೆಯನ್ನು ಮರೆತು ಈ ಹುಟ್ಟುಹಬ್ಬದ ದಿವಸ ಸಂತಸದಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಯಶಸ್ಸು ಸಿಗುತ್ತೆ ಅವ್ರಿಗೆ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಭವಿಷ್ಯ ಕಾದಿದೆ ಅಂತ ನಾವೆಲ್ಲ ಅಪೇಕ್ಷೆ ಪಡ್ತಾ ಅವ್ರ ಹುಟ್ಟುಹಬ್ಬದ ಒಂದು ಸರಳವಾಗಿ ವಿಭಿನ್ನವಾಗಿ ಆಚರಿಸ್ತೀವಿ.
ಸರ್, ಎಲ್ ಹನುಮಂತಯ್ಯವರಿಂದ ಕಾಂಗ್ರೆಸ್ಗೆ ಏನಾದರೂ ಸೋಲು ಅನುಭವಿಸೋ ಸ್ಥಿತಿ ಬತ್ತಾ ಅಂತ?
ಎಲ್ ಹನುಮಂತಯ್ಯ ಸಾಹೇಬರು ಇದು ಕಾಂಗ್ರೆಸ್ಸಲ್ಲಿ ಇರುವಂಥ ಕೆಲವೇ ಕೆಲವು ಚಿಂತಕರು, ಆಮೇಲೆ ಕೆಲವೇ ಕೆಲವು ಪ್ರಗತಿಪರರಲ್ಲಿ, ಆಮೇಲೆ ಸ್ಪೋಕ್ಸ್ ಪರ್ಸನ್ ನೀವು ತಗೊಂಡಾಗ ಭಾರತದ ಇತಿಹಾಸನೇ ಕುರಿತು ಅಥವಾ ದಲಿತ ರಾಜಕೀಯದ ಕುರಿತು ಅಥವಾ ಇವಾಗ ಆಗ್ತಿರುವಂಥ ಅನ್ಯಾಯದ ಕುರಿತು, ಇವಾಗೇನು ನೀವು ಕ್ಯಾಶಿಸಮ್ಮು ಇನ್ ರಿಲಿಜಿಯನ್ ವೈಸ್ ನೀವು ಇಶ್ಯೂಸ್ ತಗೋತೀರಾ, ಇದ್ರ ಬಗ್ಗೆ ಸ್ಪಷ್ಟನೆಯಿಂದ ಯಾರನ್ನ ವಿವರಿಸುವಂಥ ವ್ಯಕ್ತಿ ಯಾರನ್ನ ಇದ್ರು ಅಂದರೆ ಅದು ನಮ್ಮ ಎಲ್ ಹನುಮಂತಯ್ಯ ಸಾಹೇಬರು ಅಂತ ಹೇಳ್ತೀವಿ. ಬಹುಶಃ ಅವ್ರನ್ನ ಎಲ್ಲೋ ಒಂದು ಕಡೆ ಕಟ್ಟಾಕುವಂಥ ಪ್ರಯತ್ನ ಕಾಂಗ್ರೆಸ್ ಹಿನ್ನಡೆ ಆಗಿರ್ಬೋದು ಅಂತ ನಾನು.